ಕಳೆದ ಒಂದು ವರ್ಷದ ಹಿಂದೆ ಆ ರೋಗಿಗೆ ಕ್ಯಾನ್ಸರ್ ಇದೆ ಎಂಬುದು ಬಹಿರಂಗವಾಗಿದೆ ಅಂದಿನಿಂದ ಒಬ್ಬರೇ ವೈದ್ಯರು ಚಿಕಿತ್ಸೆ ನೀಡಿದ್ದಾರೆ ಅಲ್ಲದೆ ಎರಡೆರಡು ಆಪರೇಷನ್ ಕೂಡ ಮಾಡಿದ್ದಾರಂತೆ ಇದಕ್ಕೆಲ್ಲ ಸುಮಾರು ಹದಿಮೂರು ಲಕ್ಷ ರೂಪಾಯಿ ವೆಚ್ಚ ಮಾಡಲಾಗಿದೆಯಂತೆ ಆದರೂ ರೋಗಿ ಸಾವನ್ನಪ್ಪಿದ್ದು ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿದ ಮೃತನ ಕುಟುಂಬಸ್ಥರು ಆಸ್ಪತ್ರೆ ಮುಂದೆ ಹೈಡ್ರಾಮಾ ಮಾಡಿದ ಘಟನೆ ಇಂದು ನಡೆದಿದೆ ಚಿಕ್ಕಬಳ್ಳಾಪುರ ನಗರದ ಆಭಯ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯವೇ ರೋಗಿಯ ಸಾವಿಗೆ ಕಾರಣ ಎಂಬುದು ಕುಟುಂಬಸ್ಥರ ಆರೋಪವಾಗಿದೆ ಈ ಕುರಿತು ಮಾತನಾಡಿದ ಮೃತನ ಪುತ್ರ ಒಂದು ವರ್ಷದ ಹಿಂದೆ ಕ್ಯಾನ್ಸರ್ ಪತ್ತೆಯಾಗಿತ್ತು ಕೀಮೋಥೆರಪಿ ಸೇರಿದಂತೆ ಎಲ್ಲಾ ಚಿಕಿತ್ಸೆಗಳನ್ನು ಅಭಯ ಆಸ್ಪತ್ರೆ ವೈದ್ಯರಿಂದಲೇ ಕೊಡಿಸಲಾಗಿದೆ ಎಂಟು ತಿಂಗಳ ಹಿಂದೆ ಆಪರೇಷನ್ ಮಾಡಲಾಗಿತ್ತು ಆಪರೇಷನ್ ಆದ ಮೂರು ದಿನಕ್ಕೆ ಹೊಟ್ಟೆ ಹೂತ ಬಂದಿದ್ದು ಅದೇ ಸರಿಯಾಗಲಿದೆ ಎಂದು ವೈದ್ಯರು ಹೇಳಿ ನಿರ್ಲಕ್ಷ್ಯ ಮಾಡಿದ್ದೇ ಸಾವಿಗೆ ಕಾರಣ ಎಂದು ಆರೋಪಿಸಿದರು ಸಂಜೆ ಅವ್ರಿಗೆ ವರ್ಷದಿಂದ ಕ್ಯಾನ್ಸರ್ ಥರ ಆಗಿದ್ದು ಸರ್ ನೋಡಿ ಕ್ಯಾನ್ಸರ್ ಇದೆ ಅಂತ ಹೇಳಿದರು ನಾವು ಬೆಂಗ್ಳೂರು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದರು ನಮ್ಗೆ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ ಸರ್ ಇಲ್ಲೇ ನೋಡಿ ಡಾಕ್ಟ್ರಿಗೆ ಕರೆಸಿ ಕರೆಸಿ ನೋಡ್ತಿದ್ರು ರೇಡಿಯೇಷನ್ ತೊಗೊಳ್ಬೇಕು ಅಂದರೆ ಫಸ್ಟು ರೇಡಿಯೇಷನ್ಗೂ ಕಾಫಿಷ್ಟು ಬರೆದರು ಅಲ್ಲ ತೋರಿಸ್ಕೊಂಡು ಅದಾದಮೇಲೆ ಆಪ್ರೇಷನು ಮಾಡಿದ್ರು ಎಂಟು ತಿಂಗಳ ಹಿಂದೆಗಡೆ ಆಪ್ರೇಷನ್ ಆದಮೇಲೆ ಈ ಕೀಮೋ ರೇಡಿಯೇಷನ್ ಅವರು ಏನು ಹೇಳಿದಾರೋ ಅದೇ ಪ್ರಕಾರ ಮಾಡ್ಕೊಂಡು ಬಂದು ಈಗ ಮತ್ತೆ ಈ ಬ್ಯಾಗ್ ಹಾಕಿದ್ರು ಬ್ಯಾಗ್ ಒಳಗಡೆ ಹಾಕೋದಕ್ಕೆ ಅವರೇ ಟೆಸ್ಟ್ ಮಾಡಿ ಎಲ್ಲನೂ ಹೇಳಿ ಒಳಗಡೆ ಹಾಕ್ಬೋದು ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿರೋ ಡೇಟಿಗೆ ಬಂದು ಆಪ್ರೇಷನ್ ಮಾಡ್ತಿದ್ದೀರಿ ಆಪ್ರೇಷನ್ ಆದಮೇಲೆ ಮೂರು ದಿನ ಆದಮೇಲೆ ಹೊಟ್ಟೆ ಊದ್ಕೊಂಡಿದೆ ಹೊಟ್ಟೆ ನೋವು ಹೊಟ್ಟೆ ಊತ ಎಲ್ಲ ಬಂದಿದೆ ಆದ್ರೂ ಅವ್ರೇನು ಟ್ರೀಟ್ಮೆಂಟ್ ತೊಗೊಳ್ಳಲಿಲ್ಲ ಆದಾಗೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಎಂಟು ದಿನ ಮುಂದೆ ತಳ್ಳಿದ್ರು ಎಂಟನೇ ದಿನ ಸ್ಕ್ಯಾನ್ ಮಾಡಿ ನೋಡಿದಾಗ ಕರುಳು ಮುಂಚೆ ಮಾಡಿರೋ ಆಪ್ರೇಷನ್ ಹತ್ರ ಕರಳು ಓಪನ್ ಮಾಡಿ ಇನ್ಫೆಕ್ಷನ್ ಬಾಡಿ ಫುಲ್ಲು ಸ್ಪ್ರೆಡ್ ಆಗಿ ನರಕ ಅನುಭವಿಸಿ ಇವತ್ತಿಗೆ ಸಾವನ್ನಪ್ಪಿದ್ದಾರೆ ಅಷ್ಟಾಗೋದಕ್ಕೆ ಯಾಕೆ ಬಿಟ್ಟರು ಅದಾದಮೇಲೆ ಮತ್ತೆ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪರೇಷನ್ ಇಮಿಡಿಯೇಟ್ ಮಾಡಬೇಕು ಅಂತೇಳಿ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪರೇಷನ್ ಮಾಡಿ ನಾಲ್ಕು ದಿನ ಇಲ್ಲಿ ಇಟ್ಕೊಂಡು ನಾಲ್ಕನೇ ದಿನ ಯುದ್ಧನಹಳ್ಳಿ ಕಳಿಸ್ಕೊಟ್ಟಿದ್ದಾರೆ ಯುದ್ಧನಳ್ಳಿ ಸರ್ ಎರಡು ಆಪ್ರೇಷನ್ನು ಇಪ್ಪತ್ತ ಎರಡನೇ ತಾರೀಕು ಒಂದು ಆಪ್ರೇಷನ್ನು ಮೂರನೇ ತಾರೀಕು ಮತ್ತೆ ಸಿವಿಯರ್ ಆಪ್ರೇಷನ್ನು ಎರಡೂ ಮಾಡಿ ಕ್ಲೀನ್ ಮಾಡಿ ಕಾಲತ್ರ ಆಗಿದೆ ಎಲ್ಲ ಕಡೆ ಓಪನ್ ಮಾಡಿ ಕ್ಲೀನ್ ಮಾಡಿದ್ದಾರೆ ಮಾಡಿ ಇಲ್ಲಿಂದ ಇಲ್ಲಿ ಆಗಲ್ಲ ಇನ್ನು ಮುಂದೆ ಮುಂದೆ ಇನ್ನೂ ಜಸ್ಟ್ ಟ್ರೀಟ್ಮೆಂಟ್ ಕೊಡಬೇಕು ಇಲ್ಲಿದ್ದರೆ ನಿಮಗೆ ದುಡ್ಡು ಜಾಸ್ತಿ ಆಗ್ತಿದೆ ಅಲ್ಲಿ ಕಮ್ಮಿ ಆಗ್ತೈತೆ ನಾನು ಬಂದು ನೋಡ್ತೀನಿ ಅಲ್ಲಿ ನಾನು ಮಾತಾಡಿದ್ದೀನಿ ಡಾಕ್ಟರ್ಸ್ನ ಇಲ್ಲಿ ದುಡ್ಡು ಜಾಸ್ತಿ ನಿಮ್ಗೆ ದುಡ್ಡು ಯಾಕೆ ಕಳ್ಕೊಂತೀಯ ಟ್ರೀಟ್ಮೆಂಟ್ ಇಲ್ಲಿ ಕೊಡೋದದೆ ಅಲ್ಲಿ ಕೊಡೋದದೆ ಆ ಮಾತಾಡ್ತೀನಿ ನಾನು ಬಂದು ಮಾತಾಡ್ತೀನಿ ನಾನು ನೋಡಿದ್ದೀನಿ ಅಂತ ಅಲ್ಲಿ ಕಳ್ಸ್ಕೊಂಡು ಮಾರನೇ ದಿನ ಬಂದ್ಬಿಟ್ಟು ಅವ್ರಿಗೆ ಅವ್ರು ಕನ್ವಿನ್ಸ್ ಮಾಡ್ಬಿಟ್ಟು ರಿಮೂವ್ ಮಾಡ್ಬಿಟ್ಟು ಮನೆಗೆ ಕಳ್ಸಿಬಿಡಿ ಉಳಿಯಲ್ಲ ಅಂತ ಅಲ್ಲಿರೋ ಡಾಕ್ಟರ್ಸ್ ಹೇಳ್ಬಿಟ್ಟು ಬಂದಿದ್ದಾರೆ ಯಾಕೆ ಈ ಥರ ಮಾಡಿದ್ರು ವರ್ಷದಿಂದ ನಾವು ತೋರಿಸಿದ್ರಲ್ವಾ ಈ ಹೊಟ್ಟೆ ಊದ್ಕೊಂಡಾಗ ಯಾಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಯಾಕೆ ನೋಡ್ಲಿಲ್ಲ ಸ್ಕ್ಯಾನ್ ಮಾಡಿದ್ದರೆ ಆಗಲೇ ಗೊತ್ತಾಗಿರೋದಲ್ಲ ಹೊಟ್ಟೆ ಊದ್ಕೊಂಡು ಅವ್ರಿಗೆ ಉಸಿರಾಟಕ್ಕೆ ಆಟ ತೊಂದರೆ ಆಗೋದನ್ನು ತಳ್ಳಿದಾರೆ ಅದಾದ್ಮೇಲೆ ಐ ಸಿ ಯು ಶಿಫ್ಟ್ ಮಾಡಿ ಅಲ್ಲಿ ಒಂದು ದಿನ ತಳ್ಳಿ ಅದಾದ್ಮೇಲೆ ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು ಅಲ್ಲಿವರೆಗೂ ಯಾಕೆ ನೆಗ್ಲೆಟ್ ಮಾಡಿದ್ರು ನಾವು ಯಾಕೆ ಏನೋ ದುಡ್ಡು ಕೊಟ್ಟಿಲ್ವಾ ಇದುವರೆಗೂ ಹದಿಮೂರು ಲಕ್ಷ ಖರ್ಚು ಮಾಡಿದ್ದೀನಿ ಸ್ಕ್ಯಾನಿಂಗ್ ಏನು ಏಳು ಏಳು ಸಾವಿರ ಎಂಟು ಸಾವಿರ ಖರ್ಚು ಮಾಡೋದು ನಾನು ಇಂದಕ್ಕೆ ಮೆಡಿಸನ್ ಇಲ್ಲಿ ಸಿಗಲಿಲ್ಲ ಅಂತ ಬೇರೆ ಕಡೆ ಬರ್ಕೊಡೋರು ಆದರೂ ಚಿಕ್ಕಬಳ್ಳಾಪ್ರಲ್ಲ ಅಲ್ಲ ಅಂದ್ರೆ ಬೇರೆ ಕಡೆ ಆದರೂ ತರಿಸ್ಕೊಟ್ಟಿದ್ದೀನಿ ನಾನು ಯಾವ್ದು ಯಾವುದಕ್ಕಾದ್ರೂ ತರಿಸ್ಕೊಡೋಲ್ಲ ಅಂತ ಹೇಳಿದ್ದೀನಿ ಯಾವುದೋ ತಂದು ಕೊಟ್ಟಲ್ವಾ ಇದುವರೆಗೂ ಒಂದು ಏಳು ಎಂಟು ಸಾರಿ ಬ್ಲಡ್ ಕೇಳಿದ್ದಾರೆ ಇಲ್ಲಿ ಸಿಕ್ಕಿಲ್ಲ ನಾಲ್ಕೈದು ಸಾರಿ ಬೆಂಗ್ಳೂರಿಗೂ ಹೋಗಿ ಬಂದಿದ್ದೀನಿ ಬೆಂಗಳೂರಲ್ಲೂ ಬ್ಲಡ್ ತರಿಸ್ಕೊಟ್ಟಿದ್ದೀನಿ ಯಾವುದಕ್ಕಾದ್ರೂ ಈಗ ಕೇಳಿರೋ ಟೈಮ್ ನಾನು ಏನೊಂದು ಮೆಡಿಸನ್ ತಂದು ಕೊಟ್ಟಿಲ್ಲ ನೀನು ಡಿಲೇ ಮಾಡಿದ್ದಪ್ಪ ಅದಕ್ಕೆ ಈ ಥರ ಆಗಿದೆ ಅನ್ನೋದಕ್ಕೆ ನಾನು ಕಾರಣ ಕೊಡಲಿ ಇದರ ಆಗೋಕ್ಕೆ ಕಾರಣ ಏನು ಅಂತ ನಾನು ಕೇಳ್ತಾ ಇದ್ದೀನಿ ಫಸ್ಟು ಮೂರ್ತಿ ನರ್ಸಿಂಗ್ ಹೋಮ್ ಅಲ್ಲಿದ್ದಾಗ ನೋಡ್ತಾ ಇದ್ದಿದ್ದು ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡಿರೋದು ಅದಾದ ಮೇಲೆ ಅಲ್ಲಿದ್ದಾಗಲೇ ರೇಡಿಯೇಷನ್ಗೆ ಬರ್ಕೊತಿದ್ರು ಅಲ್ಲಿಂದ ಈಗ ಅಭಯ ಆಸ್ಪತ್ರೆ ಶಿಫ್ಟ್ ಮಾಡಿದ್ಮೇಲೆ ಬಂದು ಇಲ್ಲಿ ತೋರಿಸಿ ಆಸ್ ಆಪ್ರೇಷನ್ ಮಾಡ್ತಿರೋದು ಅದೇ ಡಾಕ್ಟ್ರೆ ಅವರೇ ನೋಡಿರೋದು ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಒಬ್ಬರೇ ಡಾಕ್ಟ್ರೇ ನೋಡಿರೋದು ಅವರು ಬೇರೆ ಡಾಕ್ಟರ್ಸ್ನ ಕರೆಸಿ ನೋಡ್ಸಿದ್ದಾರೆ ಅವರವರು ಏನು ಮಾತಾಡಿದ್ದಾರೆ ಏನು ಮಾಡಿದಾರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ನಾನು ಕೇಳ್ತಿರೋದು ಇಷ್ಟೇ ನಮ್ಮ ಅಪ್ಪನಿಗೆ ಇಷ್ಟು ಸೀರಿಯಸ್ ಆಗೋವ್ರಿಗೂ ಯಾಕೆ ನಮಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ ನಾನು ವರ್ಷದಿಂದ ತೋರಿಸಿದ್ದೀನಲ್ವಾ ಮೋಸ ನಾನು ಕೇಳ್ತಾ ಇದ್ದೀನಿ ಹೊಟ್ಟೆ ಊತ ಕಡಿಮೆಯಾಗದ ಕಾರಣ ಸ್ಕ್ಯಾನಿಂಗ್ ಮಾಡಿಸಿದಾಗ ಕರುಳು ಓಪನ್ ಆಗಿದೆ ಎಂದು ವೈದ್ಯರು ಹೇಳಿದರು ಏಪ್ರಿಲ್ ಇಪ್ಪತ್ತೆರಡರಂದು ಒಂದು ಆಪರೇಷನ್ ಮೇ ಎರಡರಂದು ಮತ್ತೊಂದು ಆಪರೇಷನ್ ಮಾಡಲಾಗಿದೆ ಎರಡು ಆಪರೇಷನ್ ಮಾಡಿದ ನಂತರ ಅಭಯ ಆಸ್ಪತ್ರೆಯಲ್ಲಿ ಹಣ ಜಾಸ್ತಿಯಾಗಲಿದೆ ಎಂದು ಅದೇ ವೈದ್ಯರು ಮುದ್ದೇನಹಳ್ಳಿಗೆ ಕಳುಹಿಸಿದರು ಅಲ್ಲಿ ರೋಗಿಯ ನರಳಾಟ ನೋಡಿ ಬದುಕಲ್ಲ ಮನೆಗೆ ಕಳುಹಿಸಿ ಎಂದು ಅಲ್ಲಿನ ವೈದ್ಯರಿಗೆ ಹೇಳಿದ್ದಾರೆ ಎಂದು ಅಳವತ್ತುಕೊಂಡರು ಕಳೆದ ಒಂದು ವರ್ಷದಿಂದ ಈವರೆಗೆ ಹದಿಮೂರು ಲಕ್ಷ ವೆಚ್ಚ ಮಾಡಲಾಗಿದೆ ಆರಂಭದಲ್ಲಿ ಮೂರ್ತಿ ನರ್ಸಿಂಗ್ ಹೋಂನಲ್ಲಿ ಅದೇ ವೈದ್ಯರೇ ಚಿಕಿತ್ಸೆ ನೀಡಿದರು ನಂತರ ಅಭಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದರು ಕೊನೆಗೆ ಮುದ್ದೇನಹಳ್ಳಿಗೆ ಕಳುಹಿಸಿದರು ಈ ಎಲ್ಲ ಆಸ್ಪತ್ರೆಗಳಲ್ಲಿಯೂ ಒಬ್ಬರೇ ವೈದ್ಯರು ಚಿಕಿತ್ಸೆ ನೀಡಿದ್ದಾರೆ ಇಂದು ರೋಗಿ ಮೃತಪಟ್ಟಿದ್ದು ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕಿಡಿಕಾರಿದರು ಜೀವನ ಪರ್ಯಂತ ಅವರು ಚೆನ್ನಾಗಿರ್ಬೇಕು ಅಂತ ಇಂಜೆಕ್ಷನ್ ಕೊಡಿಸ್ಲೇಬೇಕು ಅಂದರು ಆಗ್ಲೂ ನಾವು ಬೇಡ ಅಂದ್ರೆ ಕೊಡಿಸ್ಲೇಬೇಕು ಅಂದರು ಸರಿ ಸರ್ ನೀವೇನು ಹೇಳ್ತೀರ ಅದೇ ಅಂತೇಳಿ ನಾಲ್ಕು ಅಂದರು ಆಯ್ತು ಅಂದ್ರೆ ಮತ್ತೆ ಬೇರೆ ಡಾಕ್ಟ್ರು ಬಂದರು ಅವ್ರು ಬಂದು ಇಲ್ಲಪ್ಪ ಈ ರಿಪೋರ್ಟ್ಸ್ ಎಲ್ಲ ನೋಡಿ ಇಲ್ಲಪ್ಪ ಇದು ಜಾಸ್ತಿ ಸಿವಿಯರ್ ಐತೆ ಎಂಟು ತಗೊಳ್ಲೇಬೇಕು ಇನ್ನೂ ವಯಸ್ಸೈತೆ ವಯಸ್ಸಾಗಿಲ್ಲ ಎಂಟು ಇಂಜೆಕ್ಷನ್ ತಗೊಂಡ್ರೇನೆ ಅಂದ್ರೆ ಆಗಲ್ಲ ಅದೇನೋ ನಿಂಪಾಡು ನಿಮ್ಮ ಇಷ್ಟ ಏನೋ ನೆಚ್ಚಿಕ ಮಾಡಿದ್ರೆ ನಮಗೆ ಗೊತ್ತಿಲ್ಲ ಅಂತ ಅಂದರು ಸರ್ ಹಂಗೆ ಹೇಳಿದ್ಮೇಲೆ ಅದು ಯಾರೇ ಆಗಲಿ ಇನ್ನೂ ಕೊಡ್ಸಲ್ಲ ಅಂತಾರೆ ಸರ್ ಆಯಿತು ಅಂದ್ಬಿಟ್ಟು ಅದು ಹೇಳಿ ಎಂಟು ಇಂಜೆಕ್ಷನು ಕೊಡ್ಸಿರಿ ಅದಾದಮೇಲೆ ಸಿ ಟಿ ಸ್ಕ್ಯಾನ್ ಮಾಡಿ ಯಾವ ಟೆಸ್ಟ್ಗಳೆಲ್ಲ ಮಾಡಿ ಆಯ್ತು ಎಲ್ಲ ಕ್ಯೂರ್ ಆಗಿದೆ ಏನೂ ತೊಂದರೆ ಇಲ್ಲ ಅಂತೇಳಿ ಆದಮೇಲೆ ವಾರಕ್ಕನೋ ಹತ್ತು ದಿನಕ್ಕೂ ಆಪ್ರೇಷನ್ಗೆ ಹೇಳಿದ್ರು ಅವ್ರು ಹೇಳಿರೋ ಟೈಮ್ಗೆ ಬಂದು ಆಪ್ರೇಷನು ಮಾಡಿಸಿದಿರಿ ಅವ್ರು ಏನು ಹೇಳೋರು ಅಷ್ಟೇ ದುಡ್ಡು ಕಟ್ಟಿದ್ದೀರಿ ಅದರಲ್ಲೇನೋ ನಮ್ಮ ಬಾಗಿಗಿನ ಏನೋ ನಮ್ಮ ಕೇಳೋದು ಕೇಳಿದರೆ ಅವ್ರ ಸುಟ್ಟಿ ಪ್ರಕಾರ ಅವ್ರು ಎಷ್ಟು ಕೊಟ್ಟವ್ರು ಅಷ್ಟೇ ಸರ್ ಅದ್ರ ಮೇಲೆ ನಾವು ಇನ್ನೇನು ಕೇಳಿಲ್ಲ ಏನಿಲ್ಲ ಅವ್ರು ಏನು ಹೇಳೋರು ಅದು ದುಡ್ಡು ಸಮೇತ ಕಟ್ಟಿದ್ದೀರಿ ಅವ್ರು ದುಡ್ಡು ಕೊಡೋರ್ಗು ಐ ಸಿ ಯುನಿಂದ ಕೆಳಗಡೆ ಕೂಡ ಬಂದಿಲ್ಲ ಅಲ್ಲಿ ಅಲ್ಲಿಂದ ಅಲ್ಲಿಗೆ ಒಂದು ನಾಲ್ಕೈದು ಸಾರಿ ಫೋನ್ ಮಾಡಿದ್ರೆ ಏನು ಬೇರೆಯಿಂದ ಕೆಳಗೆ ಕರ್ಕೊಂಡ್ಬರೋದಕ್ಕೆ ಕಟ್ಟದ್ರ ಕಟ್ಟದ್ರ ಅಂತ ಏನು ಐದು ನಿಮಿಷಕ್ಕೆ ಎಸ್ ಇಲ್ಲ ಐದೈದು ನಿಮಿಷ ದುಡ್ಡು ಕೌಂಟ್ ಮಾಡೋದ್ರೊಳಗಡೆ ಅಷ್ಟು ಸಾರಿ ಫೋನ್ ಮಾಡಿದಾರೆ ಅಲ್ಲಿ ಫುಡ್ಗಿರೋ ಬೆಲೆ ಮನುಷ್ಯನಿಗೆಲ್ವಾ ವರ್ಷದಿಂದ ತೋರಿಸಿದೀನಿ ಅಷ್ಟು ಮಾತ್ರ ದುಡ್ಡು ಕೊಡ್ತಾರೋ ಇಲ್ಲ ನಮ್ಮ ಗ್ಯಾರಂಟಿ ಇಲ್ವಾ ಅಲ್ಲಿಗೆ ಅವರು ಅಲ್ಲಿಗೆ ಅರ್ಥ ಆಗೋಗಿದ್ದೀರಿ ಉಳಿಯಲ್ಲ ಅಕಸ್ಮಾತ್ ಅಂದರೆ ಆದರೆ ದುಡ್ಡು ಕೊಡ್ತಾರೋ ಇಲ್ಲ ಅಂದ್ಬಿಟ್ಟು ನೀವು ಕೆಲಸ ಮಾಡಿದ್ರ ನಮಗೆ அம்பரீஷ் என் சிடிவி டிவி நியூஸ் சிக்கவள்ளாபுரா